ಓಂ ನಮಃ ಶಿವಾಯ. ನಾನು ಮಂಜುನಾಥ್, ಓಂ ಮಂಡಳಿ ಶಿವಶಕ್ತಿ ಅವತಾರ್ ಸೇವಾ ಸಂಸ್ಥಾನಕ್ಕೆ ತಮ್ಮೆಲ್ಲರಿಗೂ ಸ್ವಾ ಸ್ವಾಗತ. ಆತ್ಮೀಯರೇ, ಈ ದಿನ ಪ್ರತಿದಿನದ ಹಾಗೆ ಈ ದಿನವೂ ಸಹ ನಾವು ಓಂಕಾರವನ್ನು ಅಭ್ಯಾಸವನ್ನು ಮಾಡೋದರ ಜೊತೆಗೆ ನಮ್ಮ ಈ ಒಂದು ಸಂಚಿಕೆಯನ್ನು ಆರಂಭ ಮಾಡೋಣ. ನಿಮಗೆ ಈಗಾಗಲೇ ನಾನು ಹಿಂದಿನ ತರಗತಿಯಲ್ಲಿ ತಿಳಿಸಿಕೊಟ್ಟಿದ್ದೇನೆ. ನಾವೆಲ್ಲರೂ ಸಹ ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ತಪ್ಪದೇ ಓಂಕಾರವನ್ನು ಅಭ್ಯಾಸ ಮಾಡಬೇಕು. ಏಕೆಂದರೆ ಓಂಕಾರವನ್ನು ನಾವು ಎಷ್ಟೆಷ್ಟು ಮಾಡ್ತಾ ಹೋಗ್ತವೋ ಅಷ್ಟಷ್ಟು ನಮ್ಮಲ್ಲಿ ಒಂದು ದೈವಶಕ್ತಿ ಬರ್ತಾ ಹೋಗ್ತದೆ. ಅದಕ್ಕೆ ಮೂಲ ಏನು, ಅದಕ್ಕೆ ಏನು ಮಾಡಬೇಕು ಅನ್ನೋದನ್ನು ನಾವು ಆಲ್ರೆಡಿ ಹಿಂದಿನ ಎಪಿಸೋಡಲ್ಲಿ ತಿಳಿಸ್ಕೊಟ್ಟಿದ್ದೇವೆ. ಅದ್ರ ಬಗ್ಗೆ ಇನ್ನೂ ಜಾಸ್ತಿ ಜಾಸ್ತಿ ಅಭ್ಯಾಸವನ್ನು ನಾವು ಮಾಡೋಣ. ಈ ದಿನ ನಾವೊಂದು ಶ್ರೇಷ್ಠವಾಗಿರ್ತಕ್ಕಂಥ ಒಂದು ಸಂಕಲ್ಪ ತಗೊಳ್ಳೋಣ. ಉದಾಹರಣೆಗೆ, ನಾನು ಆತ್ಮ ಶಾಂತ ಸ್ವರೂಪ ಆಗಿದ್ದೇನೆ. ನಾನು ಆತ್ಮ ಶಾಂತ ಸ್ವರೂಪ, ನನ್ನ ತಂದೆ ಶಾಂತಿಯ ಸಾಗರ. ನಾನು ಮತ್ತು ನನ್ನ ತಂದೆ ಪರಮಾತ್ಮ, ಅರ್ಥಾತ್ ಆತ್ಮ ಮತ್ತು ಪರಮಾತ್ಮ ಇರ್ತಕ್ಕಂಥ ಮನೆ ಕೂಡ ಶಾಂತಿಧಾಮ ಅಂತ ಹೇಳಾಗ್ತದೆ. ಆ ಶಾಂತಿಧಾಮದಿಂದ ನಾನು ಆತ್ಮ ಈ ಸಾಕಾರ ಜಗತ್ತಿಗೆ ಬಂದಿದ್ದೇನೆ. ಈ ಶರೀರ ಅನ್ನುವಂತಹ ಬಟ್ಟೆಯನ್ನು ಧರಿಸಿ ನಾನು ಇಲ್ಲಿ ಸಾಕಾರ ಜಗತ್ತಿನಲ್ಲಿ ನನಗೆ ಸಿಕ್ಕಿರ್ತಕ್ಕಂಥ ಪಾತ್ರವನ್ನು ನಾನು ಮಾಡ್ತಿದ್ದೇನೆ. ನಾನು ಆತ್ಮ ಶಾಂತ ಸ್ವರೂಪ. ವಿಶ್ವದಲ್ಲಿರ್ತಕ್ಕಂಥ ಎಲ್ಲ ಆತ್ಮಗಳು ಕೂಡ ನನ್ನ ಒಂದು ಪರಿವಾರ. ಆ ಎಲ್ಲ ಆತ್ಮಗಳಿಗೆ ಶಾಂತಿ ಸಾಗರನಾಗಿರ್ತಕ್ಕಂಥ ತಂದೆಯಿಂದ ಶಕ್ತಿಯನ್ನು ಪಡ್ಕೊಂಡು ನನ್ನ ಆತ್ಮಗಳಿಗೆ ಶಾಂತಿಯ ಶಕ್ತಿಯ ಕಿರಣಗಳನ್ನು ಹರಡ್ತಾ ಇದ್ದೇನೆ. ಕೇವಲ ಆತ್ಮಗಳಿಗೆ ಅಷ್ಟೇ ಅಲ್ಲ, ಆ ಶಾಂತಿಯ ಶಕ್ತಿಯ ಕಿರಣಗಳಿಂದ ಇಡೀ ಸಮಸ್ತ ಪಂಚತತ್ವಗಳೇನಿದಾವೆ ಅವಕ್ಕೆಲ್ಲಕ್ಕೂ ನಾನು ಶಕ್ತಿಯನ್ನು ಕೊಡ್ತಾ ಇದ್ದೀನಿ ಅಂತಕ್ಕಂಥ ಶ್ರೇಷ್ಠ ಸಂಕಲ್ಪದ ಜೊತೆಗೆ ಸ್ವಮಾನವನ್ನು ತಗೊಂಡು ನಾವು ಅಭ್ಯಾಸ ಮಾಡೋಣ, ಓಂಕಾರ ಅಭ್ಯಾಸ ಮಾಡೋಣ. ಸೊಂಟದಿಂದ ಬೆನ್ನಿನವರೆಗೆ ನೇರವಾಗಿರಿ, ನೆತ್ತಿವರೆಗೆ ಕಣ್ಣನ್ನು ಮುಚ್ಚಿ ಈ ಬೆರಳನ್ನು ಈ ಥರ ಜ್ಞಾನ ಮುದ್ರೆಯನ್ನು ಧರಿಸಿ ಇಟ್ಕೊಳ್ಳಿ. ಅಭ್ಯಾಸ ಆರಂಭ. ಓ ಓ ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮೋಕ್ಷೀಯಮಾಮೃತ. ಓಂ.
ನಮಸ್ಕಾರ ಆತ್ಮೀಯರೇ, ಈ ಓಂಕಾರ ಅಭ್ಯಾಸ ಅಂತಕ್ಕಂಥದ್ದು ನಮ್ಮ ಜೀವನಕ್ಕೆ ಬಹಳ ಅತ್ಯಮೂಲ್ಯವಾಗಿರ್ತಕ್ಕಂಥದ್ದು. ಯಾವ ರೀತಿ ಈ ಶರೀರಕ್ಕೆ ನಾವು ಗಾಳಿಯನ್ನು ಕೊಡ್ತಾ ಇದ್ದೇವೆ, ಊಟವನ್ನು ಕೊಡ್ತಾ ಇದ್ದೇವೆ, ನೀರನ್ನು ಕೊಡ್ತಾ ಇದ್ದೇವೆ, ಅದೇ ರೀತಿ ಈ ಶರೀರದಲ್ಲಿರ್ತಕ್ಕಂಥ ಒಂದು ಶಕ್ತಿ ಇದೆ. ಆ ಶಕ್ತಿಗೆ ಈ ಓಂಕಾರ ಅಂತಕ್ಕಂಥದ್ದು ಒಂದು ಪೆಟ್ರೋಲ್ ಅಂತ ತಿಳ್ಕೊಳ್ರಿ, ಒಂದು ಆಹಾರ ಅಂತ ತಿಳ್ಕೊಳ್ರಿ, ಪೌಷ್ಟಿಕ ಆಹಾರ ಅಂತ ತಿಳ್ಕೊಳ್ರಿ, ಒಂದು ಶಕ್ತಿ ಅಂತ ತಿಳ್ಕೊಳ್ಳಿ. ಹಾಗಾದರೆ ಆ ಶಕ್ತಿ ನಾನು ಯಾರು ಅಂತ ನೋಡಿ. ಇವತ್ತು ಜಗತ್ತಿನಲ್ಲಿ ಎಷ್ಟೇ ಬಲ ಬುದ್ಧಿವಂತಿರ್ಬೋದು ಮನುಷ್ಯ, ಇವತ್ತು ಹಿಂದಿನ ಕಾಲದಲ್ಲಿ ನಾವೆಲ್ಲ ನಡೀತಾ ಹೋಗ್ತಾ ಇದ್ವಿ, ಬರ್ತಾ ಬರ್ತಾ ಗಾಡಿ ಬಂದು, ಟ್ರೈನ್ ಬಂತು, ಬೇಗ ತಲುಪಲಿಕ್ಕೆ ಫ್ಲೈಟ್ ಬಂತು, ಇವತ್ತು ಹೆಲಿಕಾಪ್ಟರಲ್ಲಿ ಅಡ್ಡಾಡ್ತಾ ಇದ್ವಿ. ಹಿಂದಿನ ಕಾಲದಲ್ಲಿ ನಾವು ಎಲ್ಲೋ ದೂರದಲ್ಲಿರ್ತಕ್ಕಂಥ ವಸ್ತುಗಳನ್ನು ನೋಡಲಿಕ್ಕೆ ನಾವು ಅಲ್ಲಿ ಹೋಗಿ ನೋಡಬೇಕಾಗಿತ್ತು. ಇವತ್ತು ವಿಜ್ಞಾನ ಇಷ್ಟೊಂದು ಮುಂದುವರೆದಿದೆ, ಆ ದೂರ ದೇವರ ದೇಶದಲ್ಲಿರ್ತಕ್ಕಂಥ ವ್ಯಕ್ತಿಗಳನ್ನು ಆ ದೃಶ್ಯವನ್ನು ನಮ್ಮ ಕಣ್ಣು ಮುಂದೆನೇ ನಾವು ನೋಡ್ತಾ ಇದ್ದೇವೆ. ಅಂತಹ ಒಂದು ಟೆಕ್ನಾಲಜಿ ಇವತ್ತು ಬೆಳೆದಿದೆ. ಓಕೆ, ಹಾಗಾದರೆ ಇವತ್ತು ಮನುಷ್ಯ ಇನ್ನೂ ಇಷ್ಟು ಬುದ್ಧಿವಂತ ಆಗ್ತಾ ಇದ್ದಾನೆ ಅಂದರೆ, ಇವತ್ತು ಆಕಾಶದಲ್ಲಿ ಹಕ್ಕಿ ಅಂತ ಹಾರಾಡ್ತಾ ಇದ್ದಾನೆ, ಮೀನಿನಂತೆ ನೀರಿನಲ್ಲಿ ಈಜ್ತಾ ಇದ್ದಾನೆ, ಚಂದ್ರಲೋಕಕ್ಕೆ ಹೋಗಿ ಬರ್ತಾ ಹೋಗಿ ಬಂದಿದ್ದಾನೆ, ಬೇರೆ ಬೇರೆ ಗ್ರಹಗಳಿಗೆ ಹೋಗ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾನೆ. ಇವತ್ತು ಮೊದಲು ಟೂ ಜಿ ಇದ್ವಿ, ತ್ರೀ ಜಿ ಆದ್ವಿ, ಫೋರ್ ಜಿಗೆ ಬಂದ್ವಿ, ಈಗ ಫೈವ್ ಜಿ ಜನ್ರೇಷನ್ ಇದೆ. ಈಗ ಆಲ್ರೆಡಿ ಪಾಶ್ಚಿಮಾತ್ಯ ದೇಶಗಳಲ್ಲಿ ಇನ್ನೂ ಜಾಸ್ತಿ ಜನ್ರೇಷನಲ್ಲಿದೆ. ಓಕೆ, ಹಾಗಾದರೆ ಇಷ್ಟೊಂದು ಬುದ್ಧಿವಂತನಾಗಿರ್ತಕ್ಕಂಥ ಮನುಷ್ಯ ಒಂದು ಸಣ್ಣ ಪ್ರಶ್ನೆ, ನಾನು ಯಾರು? ನೋಡಿ, ಯಾವುದೇ ಒಬ್ಬ ವ್ಯಕ್ತಿಯನ್ನು ನಾವು ನೀನು ಯಾರು ಅಂತ ನಾವು ನಮ್ಮ ನಾವೇ ಪ್ರಶ್ನೆ ಮಾಡಿಕೊಂಡಾಗೆ ಮೊದಲನೇದಾಗಿ ನಮ್ಮ ಹೆಸರು ಹೇಳ್ತೇವೆ, ಎರಡನೇದಾಗಿ ನಮ್ಮ ತಂದೆ, ಮೂರನೇದಾಗಿ ನಮ್ಮ ಫ್ಯಾಮಿಲಿ ಅಥವಾ ನಮ್ಮ ವೃತ್ತಿ. ಈ ರೀತಿ ನಾವು ನಮ್ಮನ್ನು ನಾವು ಪರಿಚಯ ಮಾಡ್ಕೊಳ್ತೇವೆ. ಹಾಗಾದರೆ ಮೂಲತಃ ನಾನೇನಾ? ಉದಾಹರಣೆಗೆ ಒಬ್ಬ ವ್ಯಕ್ತಿ ಇದ್ದಾನೆ, ಯಾರೋ ಸುಂದರೇಶ ಅಂತ ಇದ್ದಾನೆ. ಹಂಗಾರೆ ಅವನು ಸುಂದರೇಶನಿಗೆ ಅಪ್ಪನ ಹೆಸರು ಅಮರ್ನಾಥ್ ಅಂತ ಇದ್ದಾನೆ, ಅವನು ಏನೋ ಒಂದು ಡಾಕ್ಟ್ರ್ ಕೆಲಸ ಮಾಡ್ತಾ ಇದ್ದಾನೆ. ಹಾಗಾದ್ರೆ ಸುಂದರೇಶ ಅಂತಕ್ಕಂಥ ವ್ಯಕ್ತಿನ ಇದ್ದಾಗ ಎಲ್ಲರೂ ಡಾಕ್ಟ್ರೇ ಸುಂದರೇಶ ಅಂತ ಕರೀತಾರೆ. ಒಂದಿನ ಆ ವ್ಯಕ್ತಿ ಸಾಯ್ತಾನೆ, ಹಾಗಾದ್ರೆ ಸತ್ತಾಗ ಅವನು ಅಲ್ಲೇ ಮಲಗಿರ್ತಾನೆ. ಹಾಗಾದ್ರೆ ಯಾರಾದರೂ ಹೋಗಿ ಸುಂದರೇಶ ಡಾಕ್ಟ್ರ್ ಇದ್ದಾರೆ ಅಂತ ಹೇಳಿದರೆ ಜನ ಹೇಳ್ತಾರೆ, ಅವ್ರ ಮನೆಯವರು ಸುಂದರೇಶ್ ಅವರು ಹೋದರು, ಡಾಕ್ಟ್ರು ಹೋದರು. ಯಾವ ಸುಂದರೇಶ ಜನಗಳ ಜೊತೆಗೆ ಬೆರಿತಾ ಇರ್ತಾನೆ, ಜನಗಳ ಜೊತೆಗೆ ಸ್ಪಂದನೆ ಮಾಡ್ತಾ ಇರ್ತಾನೆ, ಜನಗಳ ವಿಚಾರಕ್ಕೆ ಸ್ಪಂದಿಸ್ತಾ ಇರ್ತಾನೆ, ಆ ವ್ಯಕ್ತಿ ಅಲ್ಲಿ ಮಲಗಿರ್ತಾನೆ. ಆದರೆ ಜನ ಏನು ಮಾಡ್ತಾರೆ, ಹೊರಟು ಹೋದ್ರು ಹೊರಟು ಹೋದ್ರು. ಹಾಗಾದ್ರೆ ಹೊರಟು ಹೋದವ್ರು ಯಾರು? ಸತ್ತು ಹೋದ ಅಂತ ಹೇಳ್ತಾರೆ. ಸತ್ತು ಹೋದ ಅಂದ್ರೆ ಏನು? ನೋಡಿ, ಪ್ರತಿಯೊಬ್ಬ ಮನುಷ್ಯ ಬೆಳಗಿನಿಂದ ಹಿಡಿದು ಸಂಜೆವರೆಗೆ ಹೆಚ್ಚಾಗಿ ಎರಡು ಶಬ್ದ ಯೂಸ್ ಮಾಡ್ತಾನೆ, ಒಂದು ನಾನು ಮತ್ತು ನಂದು ಅಂತಕ್ಕಂಥದ್ದು. ನೋಡಿ ಸ್ನೇಹಿತರೆ, ಈ ನಾನು ನಂದು ನಾನು ನಂದು ಅಂತಕ್ಕಂಥ ಶಕ್ತಿ, ಉದಾಹರಣೆ ನನ್ನ ಹೆಂಡತಿ, ನನ್ನ ಮಕ್ಕಳು, ನನ್ನ ಹೊಲ, ನನ್ನ ಮಠ, ನನ್ನ ಕಾರು, ನನ್ನ ಚೇರು, ನನ್ನ ಆಫೀಸು, ಈ ರೀತಿ ನಾವು ನಾನು ನಂದು ಅಂತ ಹೇಳ್ತಾ ಇರ್ತೇವೆ. ಹಾಗೆ ಒಬ್ಬ ಶಕ್ತಂತ ವ್ಯಕ್ತಿಗೆ ಹೆಸರು ಕೇಳಿದಾಗ ಹೇಳಲಿಕ್ಕೆ ಬರೋದಿಲ್ಲ, ಫ್ಯಾಮಿಲಿ ಹೇಳಂಗಿಲ್ಲ, ನಂದು ನಂದು ಅಂತ ಹೇಳಲ್ಲ, ಆ ಶಕ್ತಿ ಹೊರಟೋಗಿರ್ತದೆ. ಅದನ್ನೇ ಕೆಲವರು ಪ್ರಾಣ ಅಂತ ಹೇಳ್ತಾರೆ. ಪ್ರಾಣ ಪಕ್ಷಿ ಹಾರು ಹೋಗಿದೆ, ಜೀವ ಹೊರಟು ಹೋಗಿದೆ ಅಂತ ಹೇಳ್ತಾರೆ, ಉಸಿರು ನಿಂತು ಹೋಗಿದೆ ಅಂತ ಹೇಳ್ತಾರೆ. ಈ ಪ್ರಾಣ, ಉಸಿರು, ಜೀವಕ್ಕೆ ಆಧ್ಯಾತ್ಮಿಕ ಭಾಷೆಯಲ್ಲಿ ಆತ್ಮ ಅಂತ ಕರೀತಾರೆ. ಆತ್ಮೀಯರೇ, ಈ ಆತ್ಮ ಕಣ್ಣಿಗೆ ಕಾಣಂಗಿಲ್ಲ. ಎಷ್ಟು ಸೂಕ್ಷ್ಮವಾಗಿದೆ ಅಂದರೆ, ನಾವು ಸೈನ್ಸ್ ಯುಗದಲ್ಲಿ, ವಿಜ್ಞಾನದ ಯುಗದಲ್ಲಿ, ಜಗತ್ತಿನಲ್ಲಿ ನಾವು ಯಾವುದೇ ನಮ್ಮ ಕೈಯಿಂದ ಕಣ್ಣಿಗೆ ಕಾಣದೇ ಇರತಕ್ಕಂಥ ವಸ್ತುಗಳನ್ನು ಮೈಕ್ರೋಸ್ಕೋಪ್ನಿಂದ ಮುಖಾಂತರ ನೋಡಿ ತಿಳ್ಕೊಳ್ತೇವೆ. ನಾವು ಎಲೆಕ್ಟ್ರೋ ಮೈಕ್ರೋಸ್ಕೋಪಿಂದಲೂ ನೋಡಿ ತಿಳ್ಕೊಳ್ತೇವೆ. ಆದರೆ ಈ ಆತ್ಮ ಹಿಂಗಿದೆ, ಇದನ್ನು ಯಾವುದೇ ಎಲೆಕ್ಟ್ರೋ ಮೈಕ್ರೋಸ್ಕೋಪಿಂದ ಆಗಲಿ ಮೈಕ್ರೋಸ್ಕೋಪ್ನಿಂದ ಆಗಲಿ ನೋಡಿ ತಿಳ್ಕೊಳಿಕ್ಕೆ ಸಾಧ್ಯ ಇಲ್ಲ. ಹಾಗಾದರೆ ಈ ಆತ್ಮ ಹೆಂಗಿದೆ ನೋಡಿ, ಆತ್ಮ ಜ್ಯೋತಿ ಸ್ವರೂಪದಲ್ಲಿದೆ. ಯಾವ ರೀತಿ ಒಂದು ಕಾರನ್ನು ನಡೆಸಲಿಕ್ಕೆ ಒಬ್ಬ ಡ್ರೈವರ್ ಬೇಕು ನೋಡಿ, ಕಬ್ಬಿಣ ಸಲಾಕೆಗಳಿಂದ ರಚನೆಯಾದಂಥ ಒಂದು ಕಾರನ್ನು ನಡೆಸಲಿಕ್ಕೆ ಒಬ್ಬ ಡ್ರೈವರ್ ಬೇಕು. ಅದೇ ರೀತಿ ಈ ರಕ್ತ ಮಾಂಸ ಮೂಳೆಗಳಿಂದ ರಚನೆಯಾಗಿರ್ತಕ್ಕಂಥ ದೇಹರೂಪಿ ಕಾರನ್ನು ನಡೆಸಲಿಕ್ಕೆ ಒಬ್ಬ ಡ್ರೈವರ್ ಬೇಕು. ಅವನನ್ನೇ ಆತ್ಮ ಅಂತ ಕರೀತಾರೆ. ಅದು ಜೀವ ಅಂತ ಹೇಳ್ಬೋದು, ಪ್ರಾಣ ಅಂತ ಹೇಳ್ಬೋದು, ಉಸಿರು ಅಂತ ಹೇಳ್ಬೋದು. ಅದಕ್ಕೆ ಆಧ್ಯಾತ್ಮಿಕ ಭಾಷೆಯಲ್ಲಿ ಆತ್ಮ ಅಂತ ಕರೀತಾರೆ. ಈ ಆತ್ಮ ಈ ಶರೀರದಲ್ಲಿದ್ದು ನಡೆಸ್ ಈ ಶರೀರ ಅನ್ನುವಂಥ ಕಾರನ್ನು ನಡೆಸ್ತದೆ. ಯಾವ ರೀತಿ ಆ ಕಾರ್ನಲ್ಲಿ ಡ್ರೈವರ್ ಇದ್ದು ಆ ಕಾರನ್ನು ನಡೆಸ್ತಾನೆ, ಆ ಕಾರ್ ಇಲ್ಲದೆ ಆ ಡ್ರೈವರ್ ಮುಂದೆ ಹೋಗಲ್ಲ. ಭಲೆ ಆ ಕಾರ್ನಲ್ಲಿ ಡ್ರೈವರ್ ಇಲ್ಲ ಅಂದ್ರೂ ಬೈ ಚಾನ್ಸ್ ರಿಮೋಟಿಂದ ನಡೆಸಿದ್ರು ಕೂಡ ಆ ರಿಮೋಟು ಆ ವ್ಯಕ್ತಿ ಕೈಲಿರ್ತದೆ. ಹಾಗೆ ಈ ದೇಹ ಅನ್ನುವಂಥ ಕಾರನ್ನ ಆತ್ಮ ಅನ್ನುವಂಥ ಜ್ಯೋತಿ ಈ ಶರೀರದಲ್ಲಿದ್ದು ನಡೆಸ್ತಾ ಇದೆ. ಹಾಗಾದರೆ ಆ ಆತ್ಮ ಜ್ಯೋತಿ ಹೆಂಗಿದೆ ಅಂತಕ್ಕಂಥ ಒಂದು ಪ್ರಶ್ನೆ ಬರ್ತದೆ. ಈ ಆತ್ಮ ಕಣ್ಣಿಗೆ ಕಾಣಲ್ಲ, ಹಂಗಂತ ಕಣ್ಣಿಗೆ ಕಾಣಲ್ಲ ಅಂದ ಕೂಡಲೇ ಅದು ಇಲ್ಲ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಉದಾಹರಣೆಗೆ ನೋಡಿ, ಸಕ್ಕರೆ ಇದೆ, ಅದರಲ್ಲಿ ಸಿಹಿ ಇದೆ, ಹೂವಿನಲ್ಲಿ ಸುಗಂಧ ಇದೆ, ಅದನ್ನು ನಾವು ತಿಳ್ಕೊಳ್ಳಿಕ್ಕೆ ಬರಲ್ರಿ, ಅದನ್ನು ಮೂಗಿನ ಮುಖಾಂತರ ತಿಳ್ಕೋಬೇಕು. ಸಕ್ಕರೆಯಲ್ಲಿ ಸಿಹಿ ಇದೆ, ನಾಲ್ಗೆ ಮೇಲೆ ಹಾಕೊಂಡು ತಿಳ್ಕೊಬೇಕ್ರಿ. ಸೌಂದ ಹೂವಿನಲ್ಲಿ ಸೌಂದರ್ಯ ಇದೆ, ಕಣ್ಣಿಂದ ನೋಡಿ ನಾವು ತಿಳ್ಕೋಬೇಕು. ಸಂಗೀತ ಕಣ್ಣಿಗೆ ಕಾಣಲ್ಲ, ಆದರೆ ಕಿವಿಯಿಂದ ಕೇಳಿ ತಿಳ್ಕೋಬೇಕು. ನಿಂಬೆಣ್ಣೆಯಲ್ಲಿ ಹುಳಿ ಇದೆ, ಅದನ್ನು ನಾಲ್ಗೆ ಮೇಲೆ ಹಾಕ್ಕೊಂಡು ತಿಳ್ಕೋಬೇಕು. ಹಾಗೆ ಬಿಸಿ ಮತ್ತು ಚಳಿ ಇದರದ್ದು ಅನುಭವ ಮಾಡಬೇಕಾದ್ರೆ ಚರ್ಮದ ಮುಖಾಂತರ. ನೋಡಿ, ನಾವು ಸ್ಥೂಲವಾಗಿರ್ತಕ್ಕಂಥ ಕರ್ಮೇಂದ್ರಿಯಗಳ ಮುಖಾಂತರ ಅವುಗಳನ್ನು ನಾವು ತಿಳ್ಕೊಳ್ತೇವೆ. ಹುಳಿ ತಿಳ್ಕೊಳ್ತೇವೆ, ಖಾರ ತಿಳ್ಕೊಳ್ತೇವೆ, ಸಿಹಿ ತಿಳ್ಕೊಳ್ತೇವೆ, ಓಕೆ, ಬಿಸಿ ಮತ್ತು ತಣ್ಣನೆ ಗಾಳಿ ಬಗ್ಗೆ ತಿಳ್ಕೊಳ್ತೇವೆ, ಸಂಗೀತ ತಿಳ್ಕೊಳ್ತೇವೆ, ವಾಸನೆ ಕಂಡುಹಿಡಿತೇವೆ. ಎಲ್ಲದನ್ನು ಮಾಡ್ತಕ್ಕಂಥ ಶಕ್ತಿ ಶರೀರದಲ್ಲಿ ಇದೆ. ಆದರೆ ಅದೇ ಒಂದು ಆತ್ಮ ಈ ಶರೀರ ಬಿಟ್ಟು ಹೋದಾಗ ಯಾವುದೂ ನಿಮಗೆ ಬಿಸಿ ಗೊತ್ತಾಗಲ್ಲ, ಖಾರ, ಉಪ್ಪು, ಹುಳಿ ಏನೂ ಗೊತ್ತಾಗಲ್ಲ. ಯಾವ ರೀತಿ ಆ ಕಾರ್ನಲ್ಲಿ ನಡೆಸಲಿಕ್ಕೆ ಆ ಡ್ರೈವರ್ ಬೇಕೋ, ಹಾಗೆ ಈ ಶರೀರ ಅನ್ನುವಂಥ ಕಾರನ್ನು ನಡೆಸಲಿಕ್ಕೆ ಒಬ್ಬ ಡ್ರೈವರ್ ಬೇಕು, ಅವನೇ ಆತ್ಮ.
ನೋಡಿ ಆತ್ಮೀಯರೇ, ನಾವು ಇಲ್ಲಿವರೆಗೆ ಈ ಜ್ಞಾನದಿಂದ ವಂಚಿತ ಆಗಿಬಿಟ್ಟಿದ್ದೇವೆ. ನಾವೇ ಸ್ವತಃ ನಮ್ಮನ್ನು ನಾವು ಶರೀರ ಅಂತ ತಿಳ್ಕೊಂಡಿದ್ದೇವೆ. ಇವತ್ತು ಜಗತ್ತಿನಲ್ಲಿ ಯಾಕೆ ಇಷ್ಟೆಲ್ಲ ಸುಖ ಸುಖದಿಂದ ನಾವು ದೂರ ಆಗ್ತಾ ಇದ್ದೇವೆ, ಸುಖ, ಶಾಂತಿ, ನೆಮ್ಮದಿ, ಆನಂದದಿಂದ ದೂರ ಆಗ್ತಾ ಇದ್ದೇವೆ, ಒಂಥರ ನಾವು ಟೆನ್ಷನ್ ಆಗ್ತಾ ಇದ್ದೇವೆ, ಅನೇಕ ರೀತಿಯ ಸಮಸ್ಯೆಗಳಲ್ಲಿ ಸಿಕ್ಕಂಡು ಯಾಕೆ ಒದ್ದಾಡ್ತಾ ಇದ್ದೇವೆ ಅಂದರೆ ನಾವು ನಮ್ಮನ್ನು ನಾವು ಮರ್ತಿದ್ದೇವೆ. ಎಲ್ಲಿವರೆಗೆ ನಾವು ನಾವು ಸೆಲ್ಫ್ ರಿಯಲೈಸೇಷನ್ ಮಾಡ್ಕೊಳ್ಳಲ್ಲ, ಅಲ್ಲಿವರೆಗೆ ನಾವು ಗಾಡ್ ರಿಯಲೈಸೇಷನ್ ಮಾಡ್ಕೊಳ್ಳಿಕ್ಕೆ ಸಾಧ್ಯನೇ ಆಗಲ್ಲ. ಅಂದರೆ ಸ್ವಯಂನ ಅನುಭೂತಿ ಮಾಡ್ಕೋಬೇಕು. ಎಲ್ಲಿವರೆಗೆ ಸ್ವ ಅನುಭೂತಿ ಆಗಲ್ಲ ಅಲ್ಲಿವರೆಗೆ ಪರಮಾತ್ಮನ ಅನುಭೂತಿನೂ ಆಗಲಿಕ್ಕೆ ಸಾಧ್ಯ ಇಲ್ಲ ಆತ್ಮೀಯರೇ. ನೋಡಿ ಸ್ನೇಹಿತರೆ, ಈ ಆತ್ಮ ಜ್ಯೋತಿ ಸ್ವರೂಪದಲ್ಲಿದೆ. ಆತ್ಮ ಜ್ಯೋತಿ ಸ್ವರೂಪದಲ್ಲಿದೆ ಅನ್ನೋದಕ್ಕೋಸ್ಕರವಾಗಿ ಸತ್ತಂಥ ವ್ಯಕ್ತಿ ಮನೆಯಲ್ಲಿ ಒಂದು ದೀಪ ಹಚ್ಚಿಡ್ತಾರೆ. ಆದರೆ ಹಿಂದಿನ ನಮ್ಮ ದೊಡ್ಡವರು ಹಿರಿಯರು ಏನು ಹೇಳ್ತಿದ್ರು ಅಂದರೆ, ಆತ್ಮ ಅಂತ ಗೊತ್ತಿಲ್ಲ, ಅದು ಹೊರಟೋಗಿದೆ, ಅವರು ಸ್ವರ್ಗಕ್ಕೆ ಹೋಗಿದ್ದಾರೆ, ಆ ಸ್ವರ್ಗಕ್ಕೆ ಹೋಗ್ಬೇಕಾದ್ರೆ ಅವ್ರಿಗೆ ಬೆಳಕು ಬೇಕು, ಅವ್ರಿಗೆ ಕತ್ಲಾಗಿದೆ ಅಂತ ಹೇಳ್ತಾ ಇದ್ದಾರೆ, ಅದಕ್ಕೋಸ್ಕರ ಅವ್ರು ದೀಪ ಹಚ್ಚಿಡ್ತಾರೆ. ಅರ್ಥ ಆದಲ್ಲ ಆತ್ಮರೇ ಆತ್ಮೀಯರೇ, ಅದು ಈ ಶರೀರ ಎನ್ನುವ ಆ ಮನೆಯಲ್ಲಿ ಆತ್ಮ ಅನ್ನುವಂಥ ಜ್ಯೋತಿ ಬೆಳಕು ಕೊಡ್ತಾ ಇತ್ತು. ಹುಟ್ಟಿದಾಗಿನಿಂದ ಹಿಡಿದು ಇವತ್ತಿನವರೆಗೆ ಆತ್ಮ ಜ್ಯೋತಿ ಈ ಶರೀರದಲ್ಲಿ ಹೊಳಿತಾ ಇತ್ತು. ಇವತ್ತದು ಹೊರಟು ಹೋಗಿದೆ ಅನ್ನೋದಕ್ಕೆ ಸಾಂಕೇತಕ್ಕೋಸ್ಕರವಾಗಿ ಆ ಜ್ಯೋತಿಯನ್ನು ಬೆಳಗಿಸ್ತಾ ಇದ್ದಾರೆ. ಒಳ್ಳೆಯದು ಆತ್ಮೀಯರೇ, ಮುಂದಿನ ವಿಷಯವನ್ನು ಮುಂದಿನ ಸಂಚಿಕೆಯಲ್ಲಿ ನಾವು ತಿಳ್ಕೊಳ್ಳೋಣ. ಒಳ್ಳೆಯದಾಗಲಿ. ಪ್ರತಿನಿತ್ಯ ನೀವೆಲ್ಲರೂ ಸಹ ತಪ್ಪದೇ ಬೆಳಗ್ಗೆ ಹತ್ತು ನಿಮಿಷ, ಸಾಯಂಕಾಲ ಒಂದು ಹತ್ತು ನಿಮಿಷ ನಾವೇನು ಇವತ್ತು ಅಭ್ಯಾಸ ಮಾಡಿದ್ದೇವೆ, ಈ ಅಭ್ಯಾಸವನ್ನು ಮಾಡಿ, ಓಂಕಾರ ಅಭ್ಯಾಸ ಮಾಡಿ. ನೀವೆಲ್ಲಾದರೂ ಕೂತ್ಕೊಳ್ಳಿ, ಮನೆಯಲ್ಲಿ ಕೂತ್ಕೊಳ್ಳಿ, ಮರದ ಗಿಡ ಕೂತ್ಕೊಳ್ಳಿ, ಎಲ್ಲಾದರೂ ಕೂತ್ಕೊಳ್ಳಿ, ನಿಮಗೆ ಎಲ್ಲಿ ಸೂಕ್ತ ಅನಿಸ್ತದೆ ಅಲ್ಲಿ ಕೂತ್ಕೊಳ್ಳಿ. ಓಕೆ, ನೀವು ಇನ್ನೂ ಕುಂತು ನೇರವಾಗಿ ಕೂತ್ಕೊಂಡು ಕಣ್ಮುಚ್ಚಿ ಈ ಮುದ್ರೆಯನ್ನು ಧರಿಸಿ ಹತ್ತು ನಿಮಿಷ ಓಂಕಾರವನ್ನು ಮಾಡಿ. ಇನ್ನು ಮುಂದಿನ ವಿಷಯಗಳನ್ನು ನಾವು ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೇನೆ ಆತ್ಮೀಯರೇ. ನೋಡಿ, ದಯವಿಟ್ಟು ನನ್ನ ಚಾನಲನ್ನು, ಈ ಓಂ ಮಣ್ಣು Vande mataram ಅಂತಕ್ಕಂಥ ಚಾನಲ್ ಇದೆ, ಈ ಚಾನಲನ್ನು ದಯವಿಟ್ಟು ನೀವೆಲ್ಲರೂ ಸಹ ಸಬ್ಸ್ಕ್ರೈಬ್ ಮಾಡಿ, ಆ ಬೆಲ್ ಐಕಾನ್ ಏನು ಬಟನ್ ಇದೆ ಒತ್ತಿರಿ, ಲೈಕ್ ಮಾಡಿರಿ, ಬೇರೆಯವ್ರಿಗೂ ಸಹ ಶೇರ್ ಮಾಡಿ. ಯಾಕೆ ಅಂತಂದರೆ ಇದು ಒಂದು ಆಧ್ಯಾತ್ಮಿಕ ಜ್ಞಾನ, ಎಲ್ಲರಿಗೂ ನಾವು ಇದನ್ನು ಹಂಚ್ತಾ ಹೋಗ್ಬೇಕು. ಆ ಒಂದು ಉದ್ದೇಶದಿಂದಲೇ ನಾನು ಈ ಒಂದು ಚಾನಲನ್ನು ಮಾಡಿ ನಿಮ್ಮೆಲ್ಲರಿಗೂ ಸಹ ದೂರ ದೂರದಲ್ಲಿರ್ತಕ್ಕಂಥವ್ರು ಎಲ್ಲರಿಗೂ ಸಹ ಪರಮಾತ್ಮನ ಸತ್ಯ ಸಂದೇಶ ಮುಟ್ಲಿ ಅಂತಕ್ಕಂಥ ಒಂದು ಉದ್ದೇಶಕ್ಕೋಸ್ಕರವಾಗಿ ನಾನು ಈ ಚಾನಲ್ ಮಾಡಿದ್ದೇನೆ. ನನಗೇನು ಗೊತ್ತಿದೆ, ತಿಳ್ಕೊಂಡಿದ್ದೇನೋ ಆ ಆಧ್ಯಾತ್ಮಿಕ ವಿಚಾರಗಳನ್ನು ನಿಮಗೂ ಸಹ ಹಂಚ್ಕೊಳ್ತೇನೆ, ಶೇರ್ ಮಾಡ್ಕೊಳ್ತೇನೆ. ಓಕೆ, ನೀವೆಲ್ಲರೂ ಸಹ ಈ ಒಂದು ಕಾರ್ಯದಲ್ಲಿ ನೀವೆಲ್ಲರೂ ನನಗೆ ಸಹಯೋಗ ಕೊಡ್ತೀರಿ ಅಂತಕ್ಕಂಥ ಒಂದು ಶ್ರೇಷ್ಠ ಸಂಕಲ್ಪ ಇಟ್ಟುಕೊಂಡಿದ್ದೀನಿ. ಒಳ್ಳೆಯದಾಗಲಿ ಸ್ನೇಹಿತರೆ, ಎಲ್ಲರಿಗೂ ಸಹ ಒಳ್ಳೆಯದಾಗಲಿ. ನಮಸ್ತೆ, ನಮಸ್ತೆ, ನಮಸ್ತೆ.